ನಮಸ್ಕಾರ ವೀಕ್ಷಕರೇ, ಒಂದು ಕ್ಷಣ ನಿಮ್ಮ ಜೊತೆಗೆ ನನ್ನ ಮಾತು. ಇವತ್ತಿನ ನನ್ನ ಮಾತು ಭೀಮೇಶ್ವರ ದೇವಸ್ಥಾನದ ಬಗ್ಗೆ. ಭೀಮೇಶ್ವರ ದೇವಸ್ಥಾನ ಮತ್ತು ಭೀಮೇಶ್ವರ ಜಲಪಾತ ಸಾಗರ ತಾಲೂಕಿನ ಈ ಪುಟ್ಟ ಗ್ರಾಮವು ಸಾಗರ ಕೋಗರ್ ಭಟ್ಕಳ ಮಾರ್ಗದಲ್ಲೇ ಸಿಗುತ್ತದೆ. ಸಾಗರ ನಗರದಿಂದ 62 ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಇಲ್ಲಿ ನಾವು ಭೀಮೇಶ್ವರನ ಲಿಂಗ ಕಾಣಬಹುದು. ದೇವಸ್ಥಾನದ ಪಕ್ಕದಲ್ಲೇ 50 ಅಡಿ ಎತ್ತರದಿಂದ ಧುಮುಕುವ ಒಂದು ಸುಂದರವಾದ ಜಲಪಾತವಿದೆ. ಭೀಮೇಶ್ವರ ದೇವಸ್ಥಾನವು ಪಾಂಡವರ ಅಜ್ಞಾತವಾಸದ ಕಾಲದಲ್ಲಿ ಭೀಮನಿಂದ ಪ್ರತಿಷ್ಠಾಪಿಸಲ್ಪಟ್ಟ ದೇವಸ್ಥಾನ ಆಗಿರುತ್ತದೆ. ಭೀಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಜಲಪಾತ ಈ ದೇವಸ್ಥಾನದ ಇತಿಹಾಸವನ್ನು ಒಳಗೊಂಡಿರುತ್ತದೆ. ಅದರ ಪ್ರಕಾರ ಈ ದೇವಸ್ಥಾನವನ್ನು ಪಾಂಡವರು ಅಜ್ಞಾತವಾಸದಲ್ಲಿ ಇರುವಾಗ ಕಾಶಿಯಿಂದ ಭೀಮನು ತಂದ ಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಆ ಲಿಂಗಕ್ಕೆ ಅಭಿಷೇಕ ಮಾಡಲು ನೀರು ಬೇಕಾದಾಗ ಅರ್ಜುನ ಬಾಣ ಹೂಡಿ ಜಲಧಾರೆಯನ್ನು ಚಿಮ್ಮಿಸುತ್ತಾನೆ. ಅದೇ ಈಗ ಇಲ್ಲಿ ಧುಮುಕುವ ಸರಳ ಹೊಳೆ. ಕಾಲಕ್ರಮೇಣ ಆ ಪ್ರದೇಶವನ್ನು ಆಳಿದ ಪಾಳೆಗಾರರು, ನಂತರ ಕಾಳುಮೆಣಸಿನ ರಾಣಿ ಎಂದೇ ಪ್ರಸಿದ್ಧವಾಗಿದ್ದ ಗೇರುಸೊಪ್ಪದ ಚನ್ನಭೈರಾದೇವಿಯು ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿರುವ ಕುರುಹುಗಳು ಇರುತ್ತದೆ. ಪ್ರತಿದಿನವೂ ಪೂಜಾ ಕಾರ್ಯಗಳು ನಡೆಯುವ ಈ ಜಾಗದಲ್ಲಿ ಪ್ರತಿ ವರ್ಷ ಶಿವರಾತ್ರಿಯಂದು ಇಲ್ಲಿ ಜಾತ್ರೆ ಕೂಡ ನಡೆಯುತ್ತದೆ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ. ಈ ದೇವಸ್ಥಾನವು ಪಶ್ಚಿಮ ಘಟ್ಟದ ದಟ್ಟಾರಣ್ಯದ ಮಧ್ಯೆ ಇರುವುದರಿಂದ ನೈಸರ್ಗಿಕವಾಗಿ ಹಸಿರಿನಿಂದ ಹಾಗೆ ತಂಪಾದ ವಾತಾವರಣದಿಂದ ಕೂಡಿರುತ್ತದೆ. ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ತಕ್ಷಣ ಕ್ಷೇತ್ರಪಾಲರು ದೇವಸ್ಥಾನದ ಅಂಗಣದಲ್ಲಿ ರಾರಾಜಿಸುತ್ತಾ ಇರುತ್ತಾರೆ. ದೇವಸ್ಥಾನದ ವಾತಾವರಣವು ನಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡುವುದಲ್ಲದೆ ಧ್ಯಾನ ಮಾಡುವುದಕ್ಕೆ ಪ್ರಶಾಂತವಾದ ಮನಸ್ಥಿತಿಯನ್ನು ನೀಡುತ್ತದೆ. ನಮ್ಮ ಇಚ್ಛೆಗಳನ್ನು ಈಡೇರಿಸುವ ಭೀಮೇಶ್ವರನು ಕಾಡು, ನದಿ, ತಂಪಾದ ವಾತಾವರಣದಲ್ಲಿ ನಮ್ಮನ್ನು ಬರಮಾಡಿಕೊಳ್ಳುತ್ತಾನೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಕಷ್ಟ ದುಃಖಗಳನ್ನು ದೂರ ಮಾಡಿ ಸುಖ ಸಂತೋಷದ ಜೀವನವನ್ನು ನೀಡುತ್ತಾನೆ ಎಂಬ ನಂಬಿಕೆಯೂ ಇರುತ್ತದೆ. ಹಾಗಾದರೆ ದೇವಸ್ಥಾನಕ್ಕೆ ಹೋಗುವ ದಾರಿಯನ್ನು ತಿಳಿಯೋಣ. ಸಾಗರದಿಂದ ಭಟ್ಕಳಕ್ಕೆ ಕೋಗಾರು ಮಾರ್ಗದಲ್ಲಿ ಹೋಗುವ ಎಲ್ಲ ಬಸ್ಗಳಿಗೂ ಭೀಮೇಶ್ವರ ಕ್ರಾಸ್ನಲ್ಲಿ ನಿಲುಗಡೆ ಇರುತ್ತದೆ. ಅಲ್ಲಿಂದ 2 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ವಾಹನಗಳು ಇಲ್ಲದಿದ್ದಲ್ಲಿ ಬಾಡಿಗೆಗೆ ಜೀಪಿನ ವ್ಯವಸ್ಥೆ ಕೂಡ ಇರುತ್ತದೆ. ನಾವು ದೇವಸ್ಥಾನಕ್ಕೆ ಹೋಗಿ ಬರುವವರೆಗೂ ನಮಗೋಸ್ಕರ ಜೀಪಿನವರು ಕಾಯ್ತಾ ಇರ್ತಾರೆ. ಆದರೆ ರಸ್ತೆ ದುರ್ಗಮವಾಗಿದ್ದು ಜಾಗ್ರತೆ ಅವಶ್ಯಕವಾಗಿರುತ್ತದೆ.
ವೀಕ್ಷಕರೇ, ನಿಮಗೂ ಕೂಡ ಈ ಸ್ಥಳ ಇಷ್ಟವಾಗಿದ್ದಲ್ಲಿ ನೀವು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಬಹುದು. ಇನ್ನೊಮ್ಮೆ ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರುತ್ತೇನೆ. ನೀವಿನ್ನೂ ನಮ್ಮ ಚಾನಲನ್ನು subscribe ಮಾಡಿಲ್ಲ ಅಂದರೆ subscribe ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಒತ್ತಿ. ನಾನು ಹಾಕುವಂತಹ ಹೊಸ ಹೊಸ ಮಾಹಿತಿಗಳು ನಿಮಗೆ ತಲುಪುತ್ತದೆ. ವಂದನೆಗಳು.